ಹುಕ್ಕೇರಿ ತಾಲೂಕಿನ ಸಹಕಾರಿ ಕ್ಷೇತ್ರದ ಇತಿಹಾಸದಲ್ಲಿಯೇ ಹೊಸದೊಂದು ಚರಿತ್ರೆ ದಾಖಲಾಗಿದ್ದು, ಹುಕ್ಕೇರಿ ಕತ್ತಿ ಕುಟುಂಬದ ಭದ್ರಕೋಟೆ ಎನ್ನುವುದು ಮತ್ತೊಮ್ಮೆ ಸಾಬೀತಾಗಿದೆ. ಪ್ರತಿಷ್ಠಿತ ಈ ಚುನಾವಣೆಯಲ್ಲಿ ಕತ್ತಿ ಪಾಟೀಲ ನೇತೃತ್ವದ ಸ್ವಾಭಿಮಾನಿ ಪೆನಲ್ 15ಕ್ಕೆ 15 ಸ್ಥಾನದಲ್ಲಿ ಜಯ ಸಾಧಿಸಿ ಗೆಲುವಿನ ನಗೆ ಬೀರಿದ್ರೆ, ಎದುರಾಳಿ ಜಾರಕಿಹೊಳಿ ಜೊಲ್ಲೆ ನೇತೃತ್ವದ ಅಪ್ಪನಗೌಡ ಪಾಟೀಲ ಸಹಕಾರಿ ಪೆನಲ್ ಪರಾಜಯಗೊಂಡು ತೀವ್ರ ಮುಖಭಂಗ ಅನುಭವಿಸಿದೆ. ಎಸ್, ಇದರೊಂದಿಗೆ ಕತ್ತಿ ವಿರೋಧಿ ಪೆನಲ್ ಧೂಳಿಪಟವಾಗ್ತಾ ಇದೆ. ತನ್ಮೂಲಕ ಜಿಲ್ಲೆಯ ರಾಜಕೀಯ ಮತ್ತು ಸಹಕಾರಿ ಕ್ಷೇತ್ರ ಹೊಸ ತಿರುವು ಪಡೆದುಕೊಳ್ಳುವ ಸಾಧ್ಯತೆಯನ್ನ ಹೆಚ್ಚಿಸಿದೆ. ಈ ಸಂಸ್ಥೆಯ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ಸ್ವಾಭಿಮಾನಿ ಪೆನಲ್ನ ಲವ ರಮೇಶ್ ಕತ್ತಿ, ವಿನಯ ಅಪ್ಪಯ್ಯನಗೌಡ ಪಾಟೀಲ, ಮಹಾವೀರ ವಸಂತ ನೀಲಜಗಿ, ಕಲಗೌಡ ಬಸನಗೌಡ ಪಾಟೀಲ, ಶಿವನಂದ ಉರ್ಫ್ ನಂದು, ಶಿವಪುತ್ರ ಮೊಡಸಿ, ಶಿವನಗೌಡ ಸತ್ಯಪ್ಪ ಮಧುವಾಲ, ಲಕ್ಷ್ಮಣ ಬಸವರಾಜ್ ಮುನ್ನೋಳಿ, ಕೆಂಪಣ್ಣ ಸಾತಪ್ಪ ವಾಸೇದಾರ, ಮಹದೇವ ಬಾಬು ಕ್ಷೀರಸಾಗರ, ಮಹಿಳಾ ಕ್ಷೇತ್ರದಿಂದ ಮಹಬೂಬಿ ಗೌಸ ಅಜ್ಜಂ ನಾಯ್ಕವಾಡಿ, ಮಂಗಲ ಗುರುಸಿದ್ದಪ್ಪ ಮೂಡಲಗಿ, ಹಿಂದುಳಿದ ವರ್ಗಗಳ ಆ ವರ್ಗದ ಕ್ಷೇತ್ರದಿಂದ ಗಜಾನನ ನಿಂಗಪ್ಪ ಕಳ್ಳಿ, ಹಿಂದುಳಿದ ಬ ವರ್ಗದ ಕ್ಷೇತ್ರದಿಂದ ಸತ್ಯಪ್ಪ ಭರಮಣ್ಣ ನಾಯ್ಕ, ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಶ್ರೀಮಂತ ಗಂಗಪ್ಪ ಸನ್ನಾಯ್ಕ, ಪರಿಶಿಷ್ಟ ಪಂಗಡ ಕ್ಷೇತ್ರದಿಂದ ಬಸವಣ್ಣೆ ಸಣ್ಣಪ್ಪ ಲಂಕಪ್ಪಗೌಡ ಜಯ ಸಾಧಿಸಿದ್ದಾರೆ. ಜಯ ಸಾಧಿಸಿದ ಹಿನ್ನೆಲೆ ಮಹಾವೀರ ನಿಲಜಗಿ ಅಭಿಮಾನಿಗಳಿಗೆ ವಿಜಯೋತ್ಸವ ಆಚರಿಸಿದರು. Somashekara Nayak, S Sarkar news.